ನೀವು ಬೆಂಗಳೂರಲ್ಲಿ ಇದ್ದೀರಾ, ಭಯಂಕರ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ ಒಂದು. ಸೆಕೆಂಡು, ಸ್ವಲ್ಪ ಜನ ಇವಾಗ OCCC problem ಅಲ್ಲಿ ಸಮಸ್ಯೆದಲ್ಲಿ ಸಿಗಾಕೊಂಡಿದ್ದಾರೆ. ಸೊ ಅವ್ರಿಗೆ ಏನಾಗುತ್ತೆ, ಟೆಂಪ್ರರಿ ಮೀಟರ್ ಬರುವಾಗ ನಿಮ್ಗೆ ಹೆವಿ ಬಿಲ್ಸ್ ಕಟ್ತೀರಾ. ಆವಾಗ ಈ ಟೈಪ್ ನೀವು ಸೆಟಪ್ ಇನ್ವರ್ಟರ್ ಬ್ಯಾಟ್ರಿ ಪ್ಯಾನಲ್ ಹಾಕಿ ಆಫ್ ಗ್ರಿಡ್ ಸೆಟಪ್ ಹೋದ್ರೆ ನಿಮ್ ಕರೆಂಟ್ ಬಿಲ್ ನೀವು ಕಡಿಮೆ ಮಾಡ್ಕೊಳ್ಬಹುದು. ದೊಡ್ಡ ಮನೆ ಇದೆ, ನಿಮ್ಗೆ ಎಲ್ಲಾ ಎಕ್ವಿಪ್ಮೆಂಟ್ಸ್ ರನ್ ಆಗಬೇಕು, ಆವಾಗ ಇದರಲ್ಲಿ ಇನ್ವೆಸ್ಟ್ ಮಾಡಿ. ಇಲ್ಲ ನಿಮ್ಗೆ ಬೇಸಿಕ್ ಬಿಲ್ಲಿಂಗ್ ಕಟ್ತಾ ಇದ್ದೀರಾ, ಪವರ್ ಕಟ್ಸ್ ಅಷ್ಟಿಲ್ಲ ನಿಮ್ಗೆ, ಆನ್ ಗ್ರಿಡ್ ಹೋಗ್ತಾ ಇದೀವಿ. ಬೆಂಗಳೂರಿಂದ ಹೊರಗಡೆ 10 ಕಿಲೋವಾಟ್ ಆನ್ ಗ್ರಿಡ್ ಆಗಲಿ, hybrid ಆಗಲಿ, ಕಮರ್ಷಿಯಲ್ ಆಗಲಿ, ಪೆಟ್ರೋಲ್ ಬಂಕ್ ಆಗಲಿ, ಇಂಡಸ್ಟ್ರೀಸ್ ಆಗಲಿ, ಆ projects ಎಲ್ಲ ಮಾಡ್ತಾ ಇದೀವಿ. ಪ್ಲಸ್ ಇದ್ರಲ್ಲಿ ನಮ್ಮ ಹತ್ರ ಎಂದಿ ತರ ಹೈ ವೋಲ್ಟೇಜ್ ಅಲ್ಲಿ 30 kilowatt, 50 kilowatt, 100 kilowatt ಅನ್ಕೊಂಡು ಇದೆ ನಮ್ಮ ಹತ್ರ. ಸೊ ಬಿಗರ್ projects ಮಾಡ್ತಾ ಇದೀವಿ. ಕೆಳಗೆ ಬಂದ್ರೆ ನಂಬರ್ ಕಾಲ್ ಮಾಡಿ ಡೌಟ್ ಇತ್ತಂದ್ರೆ. 15 kilowatt hybrid inverter, 3 phase 15 by D company inverter. Plus ಇದನ್ನೇ ಬ್ಯಾಟ್ರೀಸ್, ಇದು ಲಿಥಿಯಂ ಬ್ಯಾಟ್ರೀಸ್ ಅಂತೀವಿ ನಾವು. ನೈಟ್ ಅಲ್ಲಿ ನಿಮ್ಗೆ ಲಿಫ್ಟ್ ಓಡಬೇಕು, AC ಓಡಬೇಕಂದ್ರೆ ನೋಡಿ ಇದರಿಂದ ಆರಾಮಾಗಿ ಡಿಸ್ಚಾರ್ಜ್ ಇಟ್ಕೊಳ್ಬಹುದು. ಎರಡು ಬ್ಯಾಟರಿ ಇದೆ, 10 ಕಿಲೋವಾಟ್ ಸ್ಟೋರೇಜ್ ಇದೆ.
ಯೂಸ್ ಮಾಡಿರೋ ಪ್ಯಾನಲ್ಸ್ ಬಂದು
ನಾವು ಆಕ್ಸಿಟೆಕ್ ಪ್ಯಾನಲ್ ಇದು. ಆಕ್ಚುಲಿ ಆಕ್ಸಿಟೆಕ್ ಅನ್ನೋದು ಒಂದು ಜರ್ಮನ್ ಬೇಸ್ ಕಂಪನಿ, ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂಡಿಯಾನಲ್ಲೇ ಇದೆ. ಸೊ ಇದೆಲ್ಲ complete made in India panels. ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಆಕ್ಸಿಟೆಕ್ ಒಂದೇ ಕಂಪನಿ ಇಂಡಿಯಾನಲ್ಲಿ ಪ್ರಾಡಕ್ಟ್ಗೆ ಪರ್ಫಾರ್ಮೆನ್ಸ್ಗೆ ಎರಡಕ್ಕೂ 30 ವರ್ಷ ಕೊಡ್ತಾರೆ. ಇದನ್ನ ಟಾಪ್ ಕಾನ್ ಬೈಫೇಶಿಯಲ್ ಪ್ಯಾನಲ್ ಅಂತೀವಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನಲ್ಲಿರುವಂತಹ ನಮ್ಮ ಸೋಲಾರ್ ಅವ್ರ ಹತ್ರ ಇದ್ದೀನಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಬೆಂಗಳೂರಿನಲ್ಲಿದ್ದು ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ, ಅಥವಾ ನಿಮ್ದೊಂದು ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇದೆ, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, PGಗಳಾಗಿರ್ಬೋದು, ಪೆಟ್ರೋಲ್ ಬಂಕ್ಗಳಾಗಿರ್ಬೋದು. ಸೊ ಕರೆಂಟ್ ಬಿಲ್ನ ಕಡಿಮೆ ಮಾಡೋಣ ಮತ್ತೆ ಅದ್ರ ಜೊತೆ ಒಂದು ಆದಾಯನ ಪಡ್ಕೊಳ್ಳೋಣ ಅಂತ ಇದ್ರೆ ಖಂಡಿತ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಇದರಲ್ಲಿ ನಿಮ್ಗೆ ಉತ್ತಮವಾದ ಮಾಹಿತಿನೇ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ,
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ನನ್ನ ಹೆಸರು ನೆಲ್ಸನ್, ನಮ್ಮ ಕಂಪನಿ ನೇಮ್ ನಮ್ಮ ಸೋಲಾರ್. ಸೊ ಇವತ್ತು ಈ ಪ್ರಾಜೆಕ್ಟ್ ಏನಂದ್ರೆ ಇಲ್ಲೊಂದು 15 ಕಿಲೋವಾಟ್ ಸೆಟಪ್ ಮಾಡಿದೀವಿ. ಒಂದು 10 ಕಿಲೋವಾಟ್ ಪ್ಯಾನಲ್ ಜೊತೆ ಒಂದು 15 ಕಿಲೋವಾಟ್ ಇನ್ವರ್ಟರ್, ಒಂದು 10 ಕಿಲೋವಾಟ್ ಬ್ಯಾಟ್ರಿ ಮಾಡಿದೀವಿ. ಇದು ಯಾರಿಗೆಲ್ಲ ಯೂಸ್ಫುಲ್ ಈ ವಿಡಿಯೋ ಇರುತ್ತೆ ಅಂದ್ರೆ, ಫಸ್ಟ್ ನೀವು ಬೆಂಗಳೂರಲ್ಲಿ ಇದ್ದೀರಾ, ಭಯಂಕರ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ ಒಂದು. ಸೆಕೆಂಡು, ಸ್ವಲ್ಪ ಜನ ಇವಾಗ OCCC problem ಅಲ್ಲಿ ಸಮಸ್ಯೆದಲ್ಲಿ ಸಿಗಾಕೊಂಡಿದ್ದಾರೆ. ಸೊ ಅವ್ರಿಗೆ ಏನಾಗುತ್ತೆ, ಟೆಂಪ್ರರಿ ಮೀಟರ್ ಬರುವಾಗ ನಿಮ್ಗೆ ಹೆವಿ ಬಿಲ್ಸ್ ಕಟ್ತೀರಾ. ಆವಾಗ ಈ ಟೈಪ್ ನೀವು ಸೆಟಪ್ ಇನ್ವರ್ಟರ್ ಬ್ಯಾಟ್ರಿ ಪ್ಯಾನಲ್ ಹಾಕಿ ಆಫ್ ಗ್ರಿಡ್ ಸೆಟಪ್ ಹೋದ್ರೆ ನಿಮ್ ಕರೆಂಟ್ ಬಿಲ್ ನೀವು ಕಡಿಮೆ ಮಾಡ್ಕೊಳ್ಬಹುದು ಒಂದು. ಸೆಕೆಂಡು, ಈ ಇನ್ವರ್ಟರ್ ಅಡ್ವಾಂಟೇಜ್ ಏನಂದ್ರೆ, ನಾಳೆ ನಿಮ್ದು ಬೆಸ್ಕಾಂ ಸಮಸ್ಯೆ ಸರಿ ಆಗಿದ್ಮೇಲೆ ನೀವು ಸ್ಯಾಂಕ್ಷನ್ ತಗೊಂಡು ಏನ್ ಜನರೇಟ್ ಮಾಡ್ತೀರಾ ಅದನ್ನ ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ನಿಮ್ಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಇದು ವರ್ಕೌಟ್ ಆಗುತ್ತೆ.
ಸರ್, ಅಂದ್ರೆ ಈಗ ನಮ್ಗೆ ಇದ್ರ ಜೊತೆ ಕರೆಂಟ್ ಬಿಲ್ ಕಡಿಮೆ ಆಗೋದ್ರ ಜೊತೆ ನಾವು ಬೆಸ್ಕಾಮ್ ಇಂದ ಒಂದು ಅರ್ನಿಂಗು ಮಾಡ್ಬೋದಾ ಸರ್?
ಕರೆಕ್ಟ್, ಅದನ್ನು ಮಾಡ್ಬೋದು ಸರ್. ಫ್ಯೂಚರ್ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಂಡು ಅದು ಮಾಡ್ಬೋದು. ಪ್ಲಸ್ ಇವಾಗ ನೀವು ನೋಡಿದ್ರಿ ನೋಡಿ, ಇಷ್ಟು ದೊಡ್ಡ ಮನೆ ಇದೆ, ಇಲ್ಲಿ ಏನಿದೆ ಅಂದ್ರೆ ಅವ್ರಿಗೆ ಎರಡು ಲಿಫ್ಟ್ಸ್ ಇದೆ, AC ಇದೆ, ನೀರಿನ ಮೋಟರ್ ಇದೆ, ಇಂಡಕ್ಷನ್ ಓವನ್ ಎಲ್ಲಾನು A to Z ಇದೆ. ಸೊ ಅದಕ್ಕೆ ಅವ್ರಿಗೆ 15 ಕಿಲೋವಾಟ್ ಸೆಟಪ್ ನಾವು ಮಾಡಿದೀವಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಫಸ್ಟ್ ಥಿಂಗ್, ನೀವು ಗೃಹಜ್ಯೋತಿ ಇದೀರ ಅಂದ್ರೆ ಈ ವಿಡಿಯೋ ನಿಮ್ಗೆ ಸೆಟ್ ಆಗಲ್ಲ. ಯಾರು ಭಯಂಕರ ಬಿಲ್ ಕಟ್ತೀರಾ ಅವ್ರಿಗೊಂದು ಯೂಸ್ಫುಲ್ ಇರುತ್ತೆ ತುಂಬಾ. ಇದು ಮನೆಗೆ ಮಾತ್ರ ಇಲ್ಲ, ಕಮರ್ಷಿಯಲ್ಗೂ ಮಾಡ್ತೀವಿ. ಸ್ಕೂಲ್ ಆಗ್ಲಿ, ಕಾಲೇಜ್ ಆಗ್ಲಿ, ಪೆಟ್ರೋಲ್ ಬಂಕ್ಸ್ ಆಗ್ಲಿ. ನೋಡಿ ನೀವು ನನ್ನ ಹತ್ರ ನೋಡ್ಬೋದು, ಅಲ್ಲಿ ನೋಡಿ ಒಂದು ಕಾಲೇಜ್ಗೆ ಸೋಲಾರ್ ಹಾಕಿದ್ದಾರೆ ಆಲ್ರೆಡಿ.
ಹಾ ಸರ್.
ಸೊ ಈ ತರ ಕಮರ್ಷಿಯಲ್ projects ನಾವು ಮಾಡ್ತಾ ಇದೀವಿ.
ಬೆಂಗಳೂರು ಬಿಟ್ಟು ಬೆಂಗಳೂರು ಹೊರಗಡೆನೂ ಮಾಡ್ತಾ ಇದೀವಿ. 10 ಕಿಲೋವ್ಯಾಟ್ ಇಂದ minimum ಹೊರಗಡೆ ಎಲ್ಲಿದ್ರು ನಾವು ಮಾಡ್ತಾ ಇದೀವಿ. ಬೆಂಗಳೂರಲ್ಲಿ ನಿಮ್ಗೆ ಈ ತರ ಇದ್ರೆ ಮಾಡ್ಬೋದು ಒಂದು. ಇಲ್ಲ ನಿಮ್ಮ ಹತ್ರ ಪರ್ಮನೆಂಟ್ ಬಿಲ್ ಇದೆ, minimum 2000 ಬಿಲ್ ಕಟ್ತಾ ಇದೀರಾ, ಆವಾಗ ನೀವು ಸಬ್ಸಿಡಿ ಜೊತೆ ಹಾಕೊಳ್ಬೋದು. 2 ಕಿಲೋವ್ಯಾಟ್ಗೆ 30,000, 2 ಕಿಲೋವ್ಯಾಟ್ಗೆ 60,000, 3 ಕಿಲೋವ್ಯಾಟ್ ಇಂದ ಮೇಲೆ ಹೋದ್ರೆ 78,000 ತನಕ ಸಬ್ಸಿಡಿ ಸಿಗುತ್ತೆ. ಸೊ ಸ್ವಂತ ಮನೆ ಇದೆ ಬೆಂಗಳೂರಲ್ಲಿ, ಸ್ವಲ್ಪ ಜಾಸ್ತಿ ಬಿಲ್ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ, ಸಬ್ಸಿಡಿ ಪ್ರಾಜೆಕ್ಟ್ ಎಲ್ಲ ಹಾಕ್ಬೋದು. ಇದು ಪ್ಯೂರ್ ನಾನ್ ಸಬ್ಸಿಡಿ ಪ್ರಾಜೆಕ್ಟ್. ಬನ್ನಿ ವಿಡಿಯೋ ಒಳಗೆ ಹೋಗೋಣ.
ಓಕೆ.
ಸರ್, ಇಲ್ಲಿ ನೀವು ನೋಡಬಹುದು, ಇಲ್ಲಿ ಒಂದು 10 ಕಿಲೋವ್ಯಾಟ್ ಸೆಟಪ್ ನ ಮಾಡಿದೀವಿ. ಇದು MS fabrication use ಮಾಡಿ ನೋಡಬಹುದು. ನೋಡಿ, MS fabrication ಹಾಕ್ಬಿಟ್ಟು ಪ್ಯಾನಲ್ಸ್ ಮೇಲೆ ಕೂರಿಸಿದೀವಿ. ಇಲ್ಲಿ ಬಂದ್ಬಿಟ್ಟು ಈ ಕಸ್ಟಮರ್ ಯೂಸ್ ಮಾಡಿರೋ ಪ್ಯಾನಲ್ಸ್ ಬಂದು ಆಕ್ಸಿಟೆಕ್ ಪ್ಯಾನಲ್ ಇದು. ಆಕ್ಚುಲಿ ಆಕ್ಸಿಟೆಕ್ ಅನ್ನೋದು ಒಂದು ಜರ್ಮನ್ ಬೇಸ್ ಕಂಪನಿ, ಆ ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾನಲ್ಲೇ ಇದೆ. ಸೊ ಇದೆಲ್ಲ complete made in India panels. ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಆಕ್ಸಿಟೆಕ್ ಒಂದೇ ಕಂಪನಿ ಇಂಡಿಯಾನಲ್ಲಿ ಪ್ರಾಡಕ್ಟ್ಗೆ ಪರ್ಫಾರ್ಮೆನ್ಸ್ಗೆ ಎರಡಕ್ಕೂ 30 ವರ್ಷ ಕೊಡ್ತಾರೆ. ಇದನ್ನ ಟಾಪ್ ಕಾನ್ ಬೈಫೇಶಿಯಲ್ ಪ್ಯಾನಲ್ ಅಂತೀವಿ. ಇಲ್ಲಿ ನೋಡಿ, ಮೇಲೇನು ಜನರೇಟ್ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತಿದೆ, ಪ್ಯಾನಲ್ ಅಂದ್ರೆ ಮೇಲೆ ಜನರೇಟ್ ಆಗುತ್ತಾ. ಈ ಕೆಳಗಿರೋದು ಸೆಲ್ಸ್ ನೋಡಿ, ಇದು ಕೆಳಗಿರೋದು ಸೋಲಾರ್ ಸೆಲ್ಸ್, ಇದನ್ನು ಜನರೇಟ್ ಆಗುತ್ತೆ. ಸೊ ಸನ್ ರಿಫ್ಲೆಕ್ಷನ್ ಎಲ್ಲಿ ಬೀಳುತ್ತೆ ಅದರಿಂದ ಸ್ವಲ್ಪ ಎಕ್ಸೆಸ್ ಜನರೇಷನ್ ಸಿಗುತ್ತೆ ನಿಮ್ಗೆ. ಸೊ ಇದು ಒಂದೇ ಕಂಪನಿ ಆಕ್ಸಿಟೆಕ್ ಅಂತ ಕಂಪನಿ ಪ್ರಾಡಕ್ಟ್ಗೆ ಪರ್ಫಾರ್ಮೆನ್ಸ್ಗೆ ಎರಡಕ್ಕೂ 30 ವರ್ಷ ಕೊಡ್ತಾರೆ. ಹಂಗಾಗಿ ಕಸ್ಟಮರ್ ಇದೊಂದು 10 ಕಿಲೋ ಸೆಟಪ್ ನ ಮಾಡಿದೀವಿ. ಇದರಲ್ಲಿ ಅಡ್ವಾಂಟೇಜಸ್ ಏನಂದ್ರೆ ಟಾಪ್ ಕಾನ್ ಅನ್ನೋದು ಪಾಲಿಕ್ರಿಸ್ಟಲ್ ಪ್ಯಾನಲ್ಸ್ ಅಂತ ಬಂದ್ರೆ ಪಾಲಿಕ್ರಿಸ್ಟಲ್ ಇದೆ, ಮೊನೋಕ್ರಿಸ್ಟಲ್, ಮೋನೋಪರ್ಕ್ ಹಾಫ್ ಕಟ್ ಇದೆ, ಆಮೇಲೆ ಬೈಫೇಶಿಯಲ್, ಆಮೇಲೆ ಟಾಪ್ ಕಾನ್, ಟಾಪ್ ಕಾನ್ ಬೈಫೇಶಿಯಲ್. ಇದು ಕರೆಂಟ್ಲಿ ಇಂಡಿಯಾದಲ್ಲಿ ಮ್ಯಾಕ್ಸಿಮಮ್ ಎಫಿಷಿಯಂಟ್ ಪ್ಯಾನಲ್ಸ್ ಇರೋದು. ಇದಕ್ಕಿಂತ HJT ಇದೆ. ಸೊ ಗ್ರಾಜುವಲಿ ಬರ್ತಾ ಇದೆ ಆ ಟೆಕ್ನಾಲಜಿ ಇಂಡಿಯಾಗೆ. ಬಟ್ ಇದು ಮ್ಯಾಕ್ಸಿಮಮ್ ಎಫಿಷಿಯಂಟ್ ಇರೋದು ಕಸ್ಟಮರ್ ಈ ಸೆಟಪ್ ನ ಮಾಡಿದ್ವಿ. ಮೋಸ್ಟ್ ಇಂಪಾರ್ಟೆಂಟ್ ಅಡ್ವಾಂಟೇಜ್ ಆ ವಾರಂಟಿ, ಯಾಕಂದ್ರೆ ಯಾವ ಕಂಪನಿನೂ ಕೊಡ್ತಾ ಇಲ್ಲ ಇಂಡಿಯಾನಲ್ಲಿ, ಆಕ್ಸಿಟೆಕ್ ಮಾತ್ರ 30 ವರ್ಷ ಕೊಡ್ತಾ ಇದ್ದಾರೆ. ನೀವು ಹಿಂಗೆ ಬಂದ್ರೆ ನೋಡ್ಬೋದು, ತುಂಬಾ ಕಸ್ಟಮರ್ ಅದೊಂದು ಡೌಟ್ ಇರುತ್ತೆ, ಸರ್ ಪ್ಯಾನಲ್ ಹಾಕಿದ್ರೆ ನೀರ್ ಬೀಳುತ್ತಾ? ನೋಡಿ, ಇದರಲ್ಲಿ ನೀರ್ ಖಂಡಿತ ಸೋರುತ್ತೆ. ಇಲ್ಲಿ ನೋಡಿ, ಇಷ್ಟು ಗ್ಯಾಪ್ ಇರುತ್ತೆ ಖಂಡಿತ.
ಹೌದು ಸರ್.
ನಿಮ್ಗೆ ನೀರ್ ಬೀಳ್ಬಾರ್ದಂದ್ರೆ ಎರಡು ಆಪ್ಷನ್ ಇದೆ. ಒಂದು ಆಪ್ಷನ್ ಏನಂದ್ರೆ ನೀವು ಶೀಟ್ ಹಾಕೊಳ್ಬೇಕು.
ಹಾಂ ಸರ್.
ನೋಡಿ, ಈ ಸೌತ್ ಫೇಸಿಂಗ್ ನೀವು ಶೀಟ್ ಹಾಕೊಂಡ್ರೆ ಇದ್ರ ಮೇಲೆ ಹಂಗೇ ಪ್ಯಾನಲ್ ಹಾಕೊಳ್ಬೋದು. ಆವಾಗ ಏನಾಗುತ್ತೆ, ಬರೋ ನೀರೆಲ್ಲ ಹಂಗೆ ಡಕ್ಟಲ್ ಕನೆಕ್ಟ್ ಮಾಡಿ ಹೋಗ್ಬೋದು. ಸ್ವಲ್ಪ ಜನ ಮತ್ತೆ ಇಲ್ಲಿಗೆ ಸಿಲಿಕಾ ಜೆಲ್ ಹಾಕಕ್ಕಂತಾರೆ.
ಹಾಂ ಸರ್.
ಮಾಡ್ಬೋದು, ಇಲ್ಲ ಅಂತ ಇಲ್ಲ. ಬಟ್ ಏನಂದ್ರೆ ಲಾಂಗ್ ರನ್ ಅಲ್ಲಿ ಬಿಸಿಲು ಮಳೆ ಬಿದ್ದು ಬಿದ್ದು ಈ ಪ್ಯಾನಲ್ ಅಂದ್ರೆ ಈ ಸೈಡ್ ಅಲ್ಲಿ ಇದೆಲ್ಲ ಎಕ್ಸ್ಪಾನ್ಷನ್ ಕಾಂಟ್ರಾಕ್ಷನ್ ಆಗಿ ಆಗಿ ಆ ಸಿಲಿಕಾ ಜೆಲ್ ಬೇರೆ ಓವರ್ ಔಟ್ ಆಗುತ್ತೆ. ಸೊ ನೀವು ಈ ತರ ನೀರ್ ಬೀಳುತ್ತೆ ಓಕೆ ಅಂದ್ರೆ ಫೈನ್, ಯಾಕಂದ್ರೆ ಸ್ವಲ್ಪ ಇಲ್ಲಿ ಗಾರ್ಡನಿಂಗ್ ಮಾಡಿರೋರು ಇದ್ದಾರೆ ತುಂಬಾ ಜನ. ಸೊ ಆ ಸೆಟಪ್ ಅಲ್ಲಿ ಮಾಡ್ಕೊಳ್ತಾರೆ.
ಹಾಂ ಸರ್.
ಸೊ ಒಂದು ಈ ಆಪ್ಷನ್ ಮಾಡ್ಬೋದು. ಇಲ್ಲ ನಿಮ್ಗೆ ಮಳೆ ನೀರು ಬೀಳಲೇಬಾರದು ಅಂದ್ರೆ ನೀವು ಆಟೋಮೆಟಿಕಲಿ ಇದನ್ನ ಮಾಡ್ಬೋದು. ಒಂದು ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ಪ್ಯಾನಲ್ ಹಾಕಿ, ಅದು ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ.
ಏನ್ ಸರ್ ಈ ತರ ಸೆಟಪ್ ಇದೆ? ಇದು ಸೆಟಪ್ ಏನಕ್ಕೆ ಮಾಡ್ಕೋಬೇಕು? ಏನ್ ಸರ್ ಇದು?
ಸರ್, ಇದು ಆಕ್ಚುಲಿ ಕಸ್ಟಮರ್ಸ್ ನೋಡಿದಾರಲ್ಲ ಗೊತ್ತಿಲ್ಲ, ಇದು ಇಷ್ಟಿದೆ ಸೈಜ್. ಇದು ಒಂದು 15 kilowatt hybrid inverter, 3 phase 15 by D company inverter. Plus ಇದನ್ನೇ ಬ್ಯಾಟ್ರೀಸ್, ಇದು ಲಿಥಿಯಂ ಬ್ಯಾಟ್ರೀಸ್ ಅಂತೀವಿ ನಾವು. ಸೊ ತುಂಬಾ ಜನ ಟ್ರೆಡಿಷನಲ್ ಲೆಡ್ ಆಸಿಡ್ ಬ್ಯಾಟ್ರಿ ನೋಡಿರ್ತೀರಾ. ಸೊ ಸಿಂಪಲ್ ಅನ್ಬೇಕಾದ್ರೆ ಈ ಒಂದು ಬ್ಯಾಟ್ರಿ 4 ಲೆಡ್ ಆಸಿಡ್ ಬ್ಯಾಟ್ರಿ ಈಕ್ವಲ್ ಇರುತ್ತೆ. ಸೊ ಇವಾಗ ನಾನು ಲೆಡ್ ಆಸಿಡ್ ಬ್ಯಾಟ್ರಿ ಇಲ್ಲಿ ಇಡ್ಬೇಕಾದ್ರೆ ನೋಡಿ, ಇಲ್ಲೊಂದು ಸ್ಟ್ಯಾಂಡ್ ಆಗ್ಬಿಟ್ಟು ಇಲ್ಲೊಂದು 4 ಬ್ಯಾಟ್ರಿ, ಇಲ್ಲೊಂದು ಸ್ಟ್ಯಾಂಡ್ ಹಾಕಿ ಇಲ್ಲೊಂದು 4 ಬ್ಯಾಟ್ರಿ, ಇಷ್ಟು ಜಾಗ ಕನ್ಸ್ಯೂಮ್ ಆಗುತ್ತೆ, ವೆಯ್ಟ್ ಇರುತ್ತೆ, ಡಿಸ್ಟಿಲ್ ವಾಟರ್ ಹಾಕ್ಬೇಕು, ಆ ಡೀಟೇಲ್ಸ್ ಎಲ್ಲ ಇರುತ್ತೆ. ಇದ್ರಲ್ಲಿ ನೋಡಿ ಜೀರೋ ಮೇಂಟೆನೆನ್ಸ್. ಈ ಇನ್ವರ್ಟರ್ಗೂ 10 ವರ್ಷ ವ್ಯಾರಂಟಿ ಕೊಡ್ತಾರೆ, ಈ ಬ್ಯಾಟ್ರೀಸ್ಗೂ 10 ವರ್ಷ ವ್ಯಾರಂಟಿ ಕೊಡ್ತಾರೆ. ಸೊ ಕಸ್ಟಮರ್ಗೆ ಮೇಂಟೆನೆನ್ಸ್ ಅನ್ನೋದು ಏನೂ ಇರಲ್ಲ. ಫಸ್ಟ್ ಇನ್ವರ್ಟರ್ ಬಗ್ಗೆ ಬರ್ಬೇಕಾದ್ರೆ ನೋಡಿ, ಇದು ಒಂದು 15 ಕಿಲೋವಾಟ್ ಇನ್ವರ್ಟರ್ ಅಂದ್ರೆ 15,000 ವ್ಯಾಟು. ಇಲ್ಲಿ ಏಂತಕ್ಕೆ 15 ಕಿಲೋವಾಟ್ ಹಾಕಿದೆ ಅಂದ್ರೆ ಕಸ್ಟಮರ್ ಇಲ್ಲಿ 2 ಲಿಫ್ಟ್ ಇದೆ, ಪ್ಲಸ್ ಅವ್ರಿಗೆ ಒಂದು 3-4 ACs ಇದೆ, ನೀರಿನ ಮೋಟರ್ ಇದೆ, ಮಾಮೂಲು ಒಂದು ಮನೆ ಕಿಚನ್ ಎಕ್ವಿಪ್ಮೆಂಟ್ಸ್, ಇಂಡಕ್ಷನ್, ಓವನ್, ಡಿಶ್ ವಾಷರ್ ಮತ್ತೆ ಮಾಮೂಲು ಲೈಟ್, ಫ್ಯಾನು, ವಾಷಿಂಗ್ ಮಿಷಿನ್, ನೀರಿನ ಮೋಟ್ರು ಎಲ್ಲಾನು ರನ್ ಆಗ್ಬೇಕಂತ ಕಸ್ಟಮರ್. ಸೊ ಆ ಪರ್ಪಸ್ ಕಸ್ಟಮರ್ಗೆ 15 ಕಿಲೋವಾಟ್ ಇನ್ವರ್ಟರ್ ಹಾಕಿದೀವಿ. ಸೊ ನಮ್ಮಲ್ಲಿ ಡೇ ಅಂತ ಬರುವಾಗ ಸಿಂಗಲ್ ಫೇಸ್ ಅಲ್ಲಿ 5 ಕಿಲೋವಾಟ್ ಇದೆ, 6 ಕಿಲೋವಾಟ್ ಇದೆ, 8 ಇದೆ. ತ್ರೀ ಫೇಸ್ ಬರುವಾಗ 8 ಇದೆ, 10 ಇದೆ, 15 ಇದೆ, 20 ಕಿಲೋವಾಟ್ ಇದೆ. ಸೊ ಕಸ್ಟಮರ್ ಯಾವಾಗಲೂ ಇನ್ವೆಸ್ಟ್ ಮಾಡುವಾಗ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಕರೆಂಟ್ ಇಲ್ಲ, ನಿಮ್ಗೆ ಎಲ್ಲಾನು ಓಡಬೇಕು. ಆವಾಗ ಈ ತರ ಸೆಟಪ್ ಹೋಗಿ. ಆವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ವಯಸ್ಸಾಗಿರೋದಾಗಿ ಲಿಫ್ಟ್ ಓಡಬೇಕು, ಏನೇ ಆಗ್ಲಿ ನೋಡಿ ಸೋಲಾರ್ ಇಂದಾನೇ ಓಡ್ತಾ ಇದೆ. ಒಂದು ನೀವು ಹತ್ರ ಬಂದ್ರೆ ನೋಡ್ಬೋದು, ಇಲ್ಲಿ ನೋಡಿ ಡಿಸ್ಪ್ಲೇ ನಲ್ಲಿ ಕಾಣಿಸುತ್ತೆ ನಿಮ್ಗೆ. ಇವಾಗ ನೋಡಿ, ಸೊ ಕರೆಂಟ್ ಇದೆ ಇಲ್ಲಿ ನೋಡಿ, ಕರೆಂಟ್ ಇದ್ರು ಎಲ್ಲಾನು ಸೋಲಾರ್ ಇಂದಾನೇ ರನ್ನಿಂಗ್ ಇದೆ.
ಸರ್.
ಇಲ್ಲಿ ನೋಡಿ 0.01. ಸೊ ಕರೆಂಟ್ ಇದೆ ಆದ್ರೂ ನೋಡಿ ಸೋಲಾರ್ ಇಂದ 1.4 ಕಿಲೋವಾಟ್ ಬರ್ತಾ ಇದೆ. ಬ್ಯಾಟ್ರಿ ಆಲ್ರೆಡಿ 100% ಇದೆ, ಡೈರೆಕ್ಟ್ ಆಗಿ ಮನೆಗೆ ಹೋಗ್ತಾ ಇದೆ. ಸೊ ಇದ್ರಲ್ಲಿ ಅಡ್ವಾಂಟೇಜ್ ಏನಂತ ನೋಡಿ, ಏನ್ ಏನ್ ಜನರೇಟ್ ಆಗ್ತಾ ಇದೆ. ಎರಡು ಸ್ಟ್ರಿಂಗ್ ಕೊಟ್ಟಿದೀವಿ, ಒಂದೊಂದು ಸ್ಟ್ರಿಂಗ್ ಅಲ್ಲಿ ಎಷ್ಟು ಜನರೇಷನ್ ಇದೆ ಒಂದು, ಸೆಕೆಂಡ್ ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇದೆ, ಥರ್ಡ್ ಈ ಸೆಟ್ಟಿಂಗ್ಸ್ ಹೋದ್ರೆ ನೀವು ಯಾವ ತರ ಬೇಕಾದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಆಡ್ಬೋದು. ಇಲ್ಲಿ ನೋಡಿ ಬ್ಯಾಟ್ರಿ ಸೆಟ್ಟಿಂಗ್ಸ್, ನಿಮ್ಗೆ ಇವಾಗ ಸಾಯಂಕಾಲ 6 ಗಂಟೆ ಆಯ್ತು, ನಿಮ್ಗೆ ಬ್ಯಾಟ್ರಿಯಿಂದ ಡಿಸ್ಚಾರ್ಜ್ ಇಡಬೇಕು ನೋಡಿ, ಇದರಿಂದ ಡಿಸ್ಚಾರ್ಜ್ ಇಡ್ಬೋದು. ಇಲ್ಲ ನಿಮ್ಗೆ ಕರೆಂಟ್ ಇಂದ ಚಾರ್ಜ್ ಆಗಬಾರ್ದು, ಅದನ್ನು ಮಾಡ್ಬೋದು. ನೀವು ಯಾವ ತರ ಬೇಕಾದ್ರೆ ಇಲ್ಲಿ ಪ್ರೋಗ್ರಾಮಿಂಗ್ ಮಾಡೋ ಆಟ ಆಡ್ಕೊಳ್ಬೋದು. ಸೊ hybrid ಇನ್ವರ್ಟರ್ ಬರೋ ಇದೊಂದು ಆಡೆಡ್ ಅಡ್ವಾಂಟೇಜ್. ಪ್ಲಸ್ ಇದರಲ್ಲಿ ಮೈನ್ ಆಪ್ಷನ್ ಇಂದ ಇವಾಗ ಆಫ್ ಗ್ರಿಡ್ ತರ ಮಾಡಿದ್ವಿ. ಫ್ಯೂಚರ್ ಅಲ್ಲಿ ಇವಾಗ ಬೆಸ್ಕಾಂ ಸಮಸ್ಯೆ ಸರಿ ಆಗಿದ್ಮೇಲೆ ಆಟೋಮೆಟಿಕಲಿ ಎಕ್ಸ್ಪೋರ್ಟ್ ಎನೇಬಲ್ ಮಾಡಬಹುದು. ಸೊ ಆವಾಗ ಏನಾಗುತ್ತೆ, ಕಸ್ಟಮರ್ಗೆ 10 ಕಿಲೋವಾಟ್ ಅನ್ನೋದು ತಿಂಗಳಿಗೆ ಒಂದು 1200 ಯೂನಿಟ್ ಜನರೇಟ್ ಆಗುತ್ತೆ. ಅವ್ರು ಯೂಸ್ ಮಾಡೋದು ಮಾಡ್ತಾರೆ, ಎಕ್ಸೆಸ್ ಏನಿದೆ ಆಟೋಮೆಟಿಕ್ ಎಕ್ಸ್ಪೋರ್ಟ್ ಆಗ್ಬಿಡುತ್ತೆ. ಸೊ ಪ್ಯಾನಲ್ ಇಂದ ಬರೋ ಸ್ಟ್ರಿಂಗ್ ನೋಡಿ ಇದರಲ್ಲಿ ಬರುತ್ತೆ, ಇದನ್ನ DCDB ಅಂತೀವಿ. ಸೊ ನಾವು ಜನರಲ್ ಯೂಸ್ ಮಾಡೋದು ಬ್ರಾಂಡೆಡ್ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ. ಇದರಲ್ಲಿ ಸಿಬಾಸ್ ಮತ್ತೆ ಹ್ಯಾವಲ್ ಸ್ಪೇಸ್, ಇದನ್ನ SPD ಅಂತೀವಿ, ಇದನ್ನ ಫ್ಯೂಸ್ ಇದೆ MCB ಅಂತೀವಿ. ಏನಾದ್ರು ಒಂದು ಹೆಚ್ಚು ಕಡಿಮೆ ಆಯ್ತು ಟ್ರಿಪ್ ಆಗುತ್ತೆ. ಈ ಕಡೆ ನಾವು ಚಿಂಟು ದಿ ಸಿಬಾಸ್ ಒಂದು SPD ಮತ್ತೆ ಒಂದು MCB ಹಾಕಿದೀವಿ ಕಸ್ಟಮರ್ಗೆ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕೇಬಲ್ಸ್ ಯೂಸ್ ಮಾಡೋದಾಗ್ಲಿ, 6 ಫ್ಯಾನ್ ಒಂದು ಪಾಲಿಕ್ಯಾಪ್ ಕೇಬಲ್ ಯೂಸ್ ಮಾಡಿದ್ವಿ, DC side ಆಗಲಿ AC side ಆಗಲಿ. ಸೊ ಯೂಸ್ ಮಾಡೋ ಮೆಟೀರಿಯಲ್ಸ್ ಬ್ರಾಂಡೆಡ್ ಯೂಸ್ ಮಾಡೋ ಏನಾಗುತ್ತೆ, ಎರರ್ಸ್ ತುಂಬಾ ಕಡಿಮೆ ಆಗುತ್ತೆ. ಸೊ ನಿಮ್ಗೆ ಅಷ್ಟು ತಲೆನೋವು ಇರಲ್ಲ ಒಂದು. ಥರ್ಡ್ ಬ್ಯಾಟ್ರಿ ನೋಡಿ, ಇದು ಡೇದು 5 kilowatt lithium ferrophosphate battery. So ಇದು 10 years warranty 6000 cycle whichever comes first ಅಂತಾರೆ. ಈ ಬ್ಯಾಟ್ರಿ ಅಡ್ವಾಂಟೇಜ್ ಏನಂದ್ರೆ lead acid versus lithium compare ಮಾಡುವಾಗ ಲೆಡ್ ಆಸಿಡ್ ಅಲ್ಲಿ ಡೆಪ್ತ್ ಆಫ್ ಡಿಸ್ಚಾರ್ಜ್ ಕಡಿಮೆ ಇರುತ್ತೆ. ಇದರಲ್ಲಿ ನೀವು ಮ್ಯಾಕ್ಸಿಮಮ್ ಅಂದ್ರೆ 90% ಫುಲ್ ಡಿಸ್ಚಾರ್ಜ್ ಮಾಡ್ಕೊಳ್ಬಹುದು. ಸೊ ಇದೊಂದು ಆಡೆಡ್ ಅಡ್ವಾಂಟೇಜ್. ಈ ತರ ನೋಡಿ, ಇವತ್ತು ಚೆನ್ನಾಗಿ ಬಿಸಿಲಿದೆ, ಈ ತರ ಬಿಸಿಲಲ್ಲಿ ಒಂದು 2 ಅವರ್ಸ್ ಅಲ್ಲಿ ಬ್ಯಾಟ್ರಿ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಪ್ಲಸ್ ಕರೆಂಟೇ ಇಲ್ಲ ನಿಮ್ಮ ಮನೇಲಿ, ನೈಟ್ ಅಲ್ಲಿ ನಿಮ್ಗೆ ಲಿಫ್ಟ್ ಓಡಬೇಕು, AC ಓಡಬೇಕಂದ್ರೆ ನೋಡಿ ಇದರಿಂದ ಆರಾಮಾಗಿ ಡಿಸ್ಚಾರ್ಜ್ ಇಟ್ಕೊಳ್ಬಹುದು. ಎರಡು ಬ್ಯಾಟ್ರಿ ಇದೆ, 10 ಕಿಲೋವಾಟ್ ಸ್ಟೋರೇಜ್ ಇದೆ. ನಾಳೆ ಇವಾಗ ಕಸ್ಟಮರ್ ಸಾಲ್ತಾ ಇಲ್ಲ, ಪವರ್ ಕಟ್ ಜಾಸ್ತಿ ಇದೆ, ನೀವು ಫಾರ್ಮ್ ಹೌಸ್ ಅಲ್ಲಿ ಇದ್ದೀರಾ, ಪವರ್ ಕಟ್ ಹೆವಿ ಇದೆ, ಇದನ್ನ ಪಕ್ಕದಲ್ಲಿ ಇನ್ನೊಂದು ನಿಮ್ ಬ್ಯಾಟ್ರಿ ಇಟ್ಟರೆ ಆಯ್ತು.
ಹಾ ಹಾ
ಸೊ ಬೇರೆ ಬ್ಯಾಟ್ರೀಸ್ ಅಲ್ಲಿ ಮಾಡಕ್ಕಾಗಲ್ಲ, ಲೋಕಲ್ ಬ್ಯಾಟ್ರೀಸ್ ಅಲ್ಲಿ. ಇದು ಡೇನಲ್ಲಿ ಏನಾಗುತ್ತೆ, ಪ್ಯಾರಲಲ್ ಮಾಡ್ಕೊಂಡು ಹೋಗ್ಬೋದು. ನಾಳೆ ಇದು 15 ಕಿಲೋವಾಟ್ ಇನ್ವರ್ಟರ್ ಇದೆ, ಕಸ್ಟಮರ್ ಇನ್ನೊಂದು 15 ಕಿಲೋವಾಟ್ ಇನ್ವರ್ಟರ್ ಇದೆ, ಇದನ್ನ ಪಕ್ಕದಲ್ಲಿ ಇನ್ನೊಂದು 15 ಕಿಲೋವಾಟ್ ಇನ್ವರ್ಟರ್ ಹಾಕೊಳ್ಬೋದು. ಸೊ ಅಡ್ವಾಂಟೇಜ್ ಏನಂದ್ರೆ ಇದು ನಿಮ್ಗೆ ಪ್ಯಾರಲಲ್ ಮಾಡ್ಬೋದು, ಇನ್ವರ್ಟರ್ ಆಗ್ಲಿ ಬ್ಯಾಟ್ರೀಸ್ ಆಗ್ಲಿ ನೀವು ಪ್ಯಾರಲಲ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದೊಂದು ಆಡೆಡ್ ಅಡ್ವಾಂಟೇಜ್ ಕಸ್ಟಮರ್ಸ್ಗೆ. ಪ್ಲಸ್ ದೊಡ್ಡ ಮನೆ ಇದೆ, ನಿಮ್ಗೆ ಎಲ್ಲಾ ಎಕ್ವಿಪ್ಮೆಂಟ್ಸ್ ರನ್ ಆಗ್ಬೇಕು, ಆವಾಗ ಇದರಲ್ಲಿ ಇನ್ವೆಸ್ಟ್ ಮಾಡಿ.
ಇಲ್ಲ ನಿಮ್ಗೆ ಬೇಸಿಕ್ ಬಿಲ್ಲಿಂಗ್ ಕಟ್ತಾ ಇದ್ದೀರಾ, ಪವರ್ ಕಟ್ಸ್ ಅಷ್ಟಿಲ್ಲ ನಿಮ್ಗೆ, ಆನ್ ಗ್ರಿಡ್ ಹೋಗ್ಬಿಡಿ. ಪಕ್ಕಾ ಬಿಲ್ಲಿಂಗ್ ಇದೆ, ಎಲ್ಲ ಇದೆ, ಆನ್ ಗ್ರಿಡ್ ಹೋಗ್ಬಿಡಿ. ಅದೇನಾಗುತ್ತೆ, ಬ್ಯಾಟ್ರಿ ಬರಲ್ಲ, UPS running ಮಾಡ್ಕೊಳ್ಳಿ, ನೀವು ಯೂಸ್ ಮಾಡೋದು ಯೂಸ್ ಮಾಡಿ, ಮಿಕ್ಕಿದ KEB ಹೋಗುತ್ತೆ. 25 ವರ್ಷ ಅಗ್ರಿಮೆಂಟ್ ಇರುತ್ತೆ, ಹಂಗೆ ನಿಮ್ಗೆ ವರ್ಕೌಟ್ ಆಗುತ್ತೆ.
Okay sir.
So ನೋಡಿದ್ರಿ, ಪ್ಯಾನಲ್ ಬಂದ್ಬಿಟ್ಟು ಯಾವ ಕಂಪನಿ ಯಾವ ತರ ಯೂಸ್ ಮಾಡಿದೀವಿ, ಇನ್ವರ್ಟರ್ ಯಾವ ಕಂಪನಿ ಯಾವ ತರ ಸೆಟಪ್ ಮಾಡಿ, ಯಾವ ತರ ಇನ್ಸ್ಟಾಲೇಷನ್ ಮಾಡಿ, ಏಂತಕ್ಕೆ ಯೂಸ್ ಆಗುತ್ತೆ, ಯಾರು ಯೂಸ್ ಆಗಲ್ಲ, ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ಆದ್ರೂ ಖಂಡಿತ ಕಸ್ಟಮರ್ಸ್ ಡೌಟ್ ಇರುತ್ತೆ. ನಿಮ್ಗೆ ಡೌಟ್ ಇದ್ರೆ ಕೆಳಗೆ ಬರೋ ನಂಬರ್ ಕಾಲ್ ಮಾಡಿ. ನಮ್ಮ ಆಫೀಸ್ ಇರೋದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. 10 ಗಂಟೆಯಿಂದ 6 ಗಂಟೆ ತನಕ ಆಫೀಸ್ ಟೈಮಿಂಗ್ಸ್ ಇರುತ್ತೆ. ಸಂಡೇ ಆಫ್ಕೋರ್ಸ್ ರಜಾ ಇರುತ್ತೆ, ಹಬ್ಬ ಇರುವಾಗ ರಜಾ ಇರುತ್ತೆ. ಅದಕ್ಕಿಂತ ನಿಮ್ಗೆ ಡೌಟ್ ಇದೆ, ನಿಮ್ಗೆ ಸೋಲಾರ್ ಬೇಕಾದ್ರೆ ಸಿಂಪಲ್, ನಿಮ್ದು ಬಿಲ್ಡಿಂಗ್ ಫೋಟೋ, ನಿಮ್ದು ಟೆರೆಸ್ ಫೋಟೋ, ನಿಮ್ದು ಕರೆಂಟ್ ಬಿಲ್, ನಿಮ್ದು ಮೀಟರ್ ಫೋಟೋ, ಈ ನಾಲ್ಕನ್ನು ಮೇಲೆ ಕೆಳಗೆ ಬರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿಬಿಡಿ. ಸ್ಟಾಫ್ ನಿಮ್ಗೆ ಎಲ್ಲಾ ಡೀಟೇಲ್ಸ್ ಕಳಿಸ್ತಾರೆ. ಅದ್ರ ಮೇಲೆ ನಿಮ್ಗೆ ಟೆಕ್ನಿಕಲ್ ಡೌಟ್ ಇದ್ರೆ ದಯವಿಟ್ಟು ನಮ್ಗೆ ಕಾಲ್ ಮಾಡಿ. ನಿಮ್ಗೆ ಇವಾಗ ಮಿಷಿನ್ ರನ್ ಆಗುತ್ತೆ, ಇವಾಗ ಕಮರ್ಷಿಯಲ್ ಇರುತ್ತೆ, ನಿಮ್ಗೆ ಮಿಷಿನರೀಸ್ ಎಲ್ಲ ಓಡುತ್ತಾ ಸರ್, ಇದು ಓಡುತ್ತಾ ಅದು ಓಡುತ್ತಾ, ತುಂಬಾ ಡೌಟ್ಸ್ ಇರುತ್ತೆ, ದಯವಿಟ್ಟು ನಮ್ಗೆ ಕಾಲ್ ಮಾಡಿ. ಏನೇ ಮಿಷಿನ್ ಇರಲಿ, ಯಾವುದೇ ಇರಲಿ, ಇವಾಗ ನೋಡಿ ಇದನ್ನ ಸೆಟಪ್ ಮಾಡಿದೀವಿ ಏನಂತಂದ್ರೆ ಕಸ್ಟಮರ್ಗೆ ಡೀಸೆಲ್ ಜನರೇಟರ್ ಹಾಕ್ಬೇಕಂತ ಅವಶ್ಯಕತೆನೇ ಇಲ್ಲ. ಇನ್ನು ಹೋಲ್ ನೈಟ್ AC ಓಡ್ಬೇಕಾ, ಇನ್ನೂ ಒಂದು ಬ್ಯಾಟ್ರಿ ಆಡ್ ಮಾಡಿದ್ರೆ ಆಯ್ತು, ಅವ್ರ ಮನೆಯಲ್ಲಿ AC full night ಬೇಕಾದ್ರೆ ಓಡಿಸ್ಬೋದು. ಸೊ ರಿನ್ಯೂವಲ್ ಎನರ್ಜಿ ಏನಂದ್ರೆ ನಮ್ ಬೆಂಗಳೂರು ವೆದರ್ಗೆ ಕರೆಂಟ್ಲಿ ಮುಂಚೆ ಇತ್ತು ಹಂಗೆ ಹಿಂಗೆ ಅಂತ, ಇವಾಗ ಕರೆಂಟ್ಲಿ ಬ್ಯಾಂಗ್ಳೂರ್ ಅನ್ನೋದು ತುಂಬಾ ಜನ ತುಂಬಾ ಮನೆ ಬರ್ತಾ ಇದೆ, ತುಂಬಾ ಜನ ಭಯಂಕರ ಬಿಲ್ ಕಟ್ತಾ ಇದ್ದೀರಾ. Bangalore weather is best for solar. ಯಾವಾಗ್ಲೂ ನೋಡಿ ಈ ಬಿಸಿಲಲ್ಲಿ ಆರಾಮಾಗಿ ಜನರೇಷನ್ ಇರುತ್ತೆ, ಪ್ಲಸ್ ಅದೊಂದು ಮಿತ್ ತರ ಇರುತ್ತೆ, ಜಾಸ್ತಿ ಬಿಸಿಲು ಬಂದ್ರೆ ಜಾಸ್ತಿ ಜನರೇಟ್ ಆಗುತ್ತೆ, ಆ ಕಾನ್ಸೆಪ್ಟ್ ಎಲ್ಲ ಸ್ವಲ್ಪ ಏರಿಯಾಸ್ ನಲ್ಲಿ. ಇದರಲ್ಲಿ ಹೆಂಗಂದ್ರೆ ಸನ್ ಎಷ್ಟು ನಮ್ Bangalore weather is moderate for solar ಅಂತೀವಿ. ಸೊ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ, ಜಾಸ್ತಿ ಬಿಸಿಲು ಬಂದ್ರೆ ಪ್ಯಾನಲ್ ಎಫಿಷಿಯನ್ಸಿ ಡ್ರಾಪ್ ಆಗುತ್ತೆ. ಆಕ್ಚುಲಿ ನಮ್ ವೆದರ್ ತುಂಬಾ ಚೆನ್ನಾಗಿದೆ. ಸೊ ಬೆಂಗಳೂರಲ್ಲಿ ಇದ್ದೀರಾ, ಜಾಸ್ತಿ ಬಿಲ್ ಕಟ್ತಾ ಇದ್ದೀರಾ, ಈ ತರ hybrid ಸೆಟಪ್ ಬೇಕಾದ್ರೆ hybrid ಮಾಡ್ಬೋದು. ಇಲ್ಲ ನಿಮ್ಗೆ ಪವರ್ ಕಟ್ಸ್ ಕಡಿಮೆ ಇದೆ, ಸಬ್ಸಿಡಿ ಜೊತೆ ಬೇಕು ನಿಮ್ಗೆ ಆನ್ ಗ್ರಿಡ್ ಸೆಟಪ್ ಎರಡು ಮಾಡ್ಕೊಡ್ತಾ ಇದೀವಿ. ಸೊ ಕೆಳಗೆ ಬರೋ ನಂಬರ್ ಕಾಲ್ ಮಾಡಿ, ಈ ಡೀಟೇಲ್ಸ್ ಶೇರ್ ಮಾಡಿ ನಿಮ್ಗೆ. ಅದ್ರ ಮೇಲೆ ನಿಮ್ಗೆ ಕಮರ್ಷಿಯಲ್ projects ಫಾರ್ ಎಕ್ಸಾಂಪಲ್ ಇವಾಗ ಬೆಂಗಳೂರು ಇಷ್ಟೇ ಮಾಡ್ತಾ ಇದೀವಿ, ಬೆಂಗಳೂರಿಂದ ಹೊರಗಡೆ 10 ಕಿಲೋವಾಟ್ ಆನ್ ಗ್ರಿಡ್ ಆಗಲಿ, hybrid ಆಗಲಿ, ಕಮರ್ಷಿಯಲ್ ಆಗಲಿ, ಪೆಟ್ರೋಲ್ ಬಂಕ್ ಆಗಲಿ, ಇಂಡಸ್ಟ್ರೀಸ್ ಆಗಲಿ, ಆ projects ಎಲ್ಲ ಮಾಡ್ತಾ ಇದೀವಿ. ಪ್ಲಸ್ ಇದ್ರಲ್ಲಿ ನಮ್ಮ ಹತ್ರ ಎಂದಿತರ ಹೈ ವೋಲ್ಟೇಜ್ ಅಲ್ಲಿ 30 kilowatt, 50 kilowatt, 100 kilowatt ಅನ್ಕೊಂಡು ಇದೆ ನಮ್ಮ ಹತ್ರ. ಸೊ ಬಿಗರ್ projects ಮಾಡ್ತಾ ಇದೀವಿ. ಕೆಳಗೆ ಬಂದ್ರೆ ನಂಬರ್ ಕಾಲ್ ಮಾಡಿ ಡೌಟ್ ಇತ್ತಂದ್ರೆ. ಪ್ಲಸ್ ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಬಹುದು, www.nammasolar.com. So ಅದರಿಂದ ನೀವು ಡೀಟೇಲ್ಸ್ ಪಡ್ಕೊಳ್ಬಹುದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you so much.